ಹಿಂದಿನ ಕಾಲದಲ್ಲಿ ಕೊಡಗಿನಲ್ಲಿ ಕಾಲಕ್ಕೆ ತಕ್ಕಂತೆ ಮಳೆ ಬೆಳೆ ಆಗ್ತಿತ್ತು. ಸಕಾಲಕ್ಕೆ ಮಳೆ ಬಂದು ಉತ್ತಮ ಫಸಲು ಬೆಳೆಗಾರರ ಕೈ ಸೇರ್ತಿತ್ತು. ಆದರೆ ಕಾಲ ಕಳೆದಂತೆ ಪ್ರಕೃತಿಯ ಆಟ ಬದಲಾಗಿದೆ. ಇತ್ತೀಚಿನ ವರ್ಷಗಳಲ್ಲಂತೂ ಅಕಾಲಿಕ ಮಳೆ ಹಾಗೂ ಅತಿವೃಷ್ಟಿಯಿಂದಾಗಿ ರೈತರ ಬೆಳೆಗಾರರ ಬದುಕು ಬೀದಿಗೆ ಬಂದಿದೆ. ಜಿಲ್ಲೆಯಲ್ಲಿ ಕಾಫಿಯ ಜೊತೆಗೆ ಅಂತರ್ಬೆಳೆಯಾಗಿ ಕರಿಮೆಣಸು ಬೆಳೆಯಲಾಗುತ್ತದೆ. ತೋಟದಲ್ಲಿರುವ ಮರಗಳಿಗೆ ಕಾಳುಮೆಣಸು ಬಳ್ಳಿಯನ್ನು ಹಬ್ಬಿಸಿ ಫಸಲು ತೆಗೆಯಲಾಗುತ್ತದೆ. ಇದು ಬೆಳೆಗಾರರಿಗೆ ಲಾಭದಾಯಕವೂ ಹೌದು. ಆದರೆ ಈ ಬಾರಿ ವಾಡಿಕೆಗಿಂತ ಅಧಿಕ ಮಳೆಯಾದ ಪರಿಣಾಮ ಮೆಣಸು ಬಳ್ಳಿ ಕೊಳೆತು ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಉದುರುತ್ತಿದೆ. ಕಷ್ಟಪಟ್ಟು ಬೆಳೆದ ಬೆಳೆ ಕೈಸೇರುವ ಮುನ್ನವೇ ನಾಶವಾಗ್ತಿರೋದು ಬೆಳೆಗಾರರನ್ನ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಸಿದೆ. ಆರಂಭದಲ್ಲಿ ಉತ್ತಮವಾಗಿ ಮಳೆಯಾದ ಹಿನ್ನೆಲೆ ಪ್ರಸಕ್ತ ವರ್ಷ ಬಂಪರ್ ಬೆಳೆಯ ನಿರೀಕ್ಷೆಯಲ್ಲಿದ್ದ ಬೆಳೆಗಾರರ ಮೊಗದಲ್ಲಿ ಇದೀಗ ಚಿಂತೆ ಆವರಿಸಿದೆ. ಮಡಿಕೇರಿ ತಾಲೂಕಿನ ಮಕ್ಕಂದೂರು ಗ್ರಾಮದ ಲೀಲಾವತಿ ಎಂಬವರು ನರ್ಸರಿಯಲ್ಲಿ ಬೆಳೆದಿದ್ದ ಸುಮಾರು ಒಂದು ಸಾವಿರದಷ್ಟು ಕಾಳುಮೆಣಸು ಬಳ್ಳಿಗೆ ಕೊಳೆರೋಗ ತಗುಲಿದ್ದು ಬಹುತೇಕ ಬಳ್ಳಿಗಳು ಒಣಗಿ ಹೋಗಿದೆ. ಶ್ರಮ ವಹಿಸಿದ್ದೆಲ್ಲ ವ್ಯರ್ಥವಾದಂತಾಗಿದೆ. ಕಟ್ಟೆಮಾಡು ಗ್ರಾಮದ ಕಟ್ಟೆಮನೆ ಪ್ರಕಾಶ್ ಅವರ ತೋಟದ ಕಾಫಿ, ಕರಿಮೆಣಸು, ಅಡಿಕೆ ಸೇರಿದಂತೆ ವಿವಿಧ ಬೆಳೆಗಳಿಗೆ ಅಪಾರ ಹಾನಿಯುಂಟಾಗಿದೆ. ಫಸಲು ಭರಿತ ಐನೂರು ಕಾಳುಮೆಣಸು ಬಳ್ಳಿಯಲ್ಲಿ ಬಹುತೇಕ ಬಳ್ಳಿಗಳು ನೆಲ ಕಚ್ಚಿವೆ. ಐವತ್ತಕ್ಕೂ ಹೆಚ್ಚು ಅಡಿಕೆ ಗಿಡಗಳಿಗೆ ಹಾನಿಯಾಗಿ ನಷ್ಟ ಉಂಟಾಗಿದೆ. ತೇವಾಂಶ ಹೆಚ್ಚಿದ್ದರಿಂದ ಕಾಳುಮೆಣಸಿನ ಬಳ್ಳಿಗಳ ಕಾಯಿ ಕಟ್ಟುವ ಜಾಗ ಕಪ್ಪಾಗಿ ಉದುರಿವೆ. ವ್ಯಾಪಕ ಪ್ರಮಾಣದಲ್ಲಿ ಕೊಳೆರೋಗ ಉಲ್ಬಣಿಸಿದೆ. ಕೊಡಗಿನ ಐದು ತಾಲೂಕು ವ್ಯಾಪ್ತಿಯಲ್ಲೂ ಈ ಬಾರಿ ಅಧಿಕ ಪ್ರಮಾಣದ ಮಳೆಯಾದ್ದರಿಂದ ಇಡೀ ಜಿಲ್ಲಾದ್ಯಂತ ಕಾಫಿ, ಕಾಳುಮೆಣಸು, ಅಡಿಕೆ, ಏಲಕ್ಕಿ ಸೇರಿದಂತೆ ಭತ್ತ ಬೆಳೆಗೂ ಹಾನಿಯಾಗಿ ಸಾಕಷ್ಟು ನಷ್ಟ ಸಂಭವಿಸಿದೆ. ಗಾಳಿ ಮಳೆಯಿಂದಾಗಿ ತೋಟದಲ್ಲಿರುವ ಮರಗಳು ಬಿದ್ದಾಗ ಅದಕ್ಕೆ ಹಬ್ಬಿಕೊಂಡಿರುವ ಕಾಳುಮೆಣಸು ಬಳ್ಳಿಗೂ ಹಾನಿಯಾಗಿದೆ. ಸರ್ಕಾರ ಇವರ ನೆರವಿಗೆ ಬಾರದಿದ್ದರೆ ಬೆಳೆಗಾರರು ಚೇತರಿಸಿಕೊಳ್ಳಲು ಕಷ್ಟವಾಗುತ್ತದೆ. ಮಳೆ ಮುಂದುವರಿದರೆ ಮುಂದಿನ ವರ್ಷ ಇಳುವರಿಯೇ ಕೈತಪ್ಪುವ ಸಾಧ್ಯತೆ ಇದೆ.
ಆಗಿದೆ ಅಂದರೆ ಮೇ ಜೂನಲ್ಲಿ ಮೇಯಲ್ಲಿ ಸಾಕಷ್ಟು ಮಳೆ ಬರಬೇಕಾಗಿತ್ತು ಪೆಪ್ಪರ್ಗೆ. ಮೇಯಲ್ಲಿ ಮೇ ಏಪ್ರಿಲ್ಲು ಮಳೆ ಇಲ್ಲ. ಇದು ಜೂಲೈಲಿ ಮಳೆ ಬಂದಿದೆ, ಇವಾಗೆಲ್ಲ ತಿರುಗಿ ಬರ್ತಾಯಿದೆ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ಲಿಕ್ಕೆ ಬರೋಕ್ಕಿಲ್ಲ. ಮತ್ತು ಓವರು ಮಳೆ ಆಗಿ ಎಲ್ಲ ಕೊಳೆ ರೋಗ ಬಂದಿದೆ. ಅದನ್ನು ಇನ್ನೂ ಒಟ್ರಾಸಿ ಪೆಪ್ಪರು ಬೆಳೆ ಫೇಲ್ಯೂರ್ ಅಂತ ಹೇಳ್ಬೋದು ಈ ವರ್ಷ.
ಬೇರೆ ಪರಿಹಾರ ಏನಿದೆ ಸರ್?
ಪರಿಹಾರ ಅದು ಒಂದು ಸತಿ ಅದಕ್ಕೆ ಕೊಳೆ ರೋಗ ಬಂದು ಗಿಡ ಸತ್ತೋದ್ರೆ ಪುನಃ ನೆಡಲೇಬೇಕು. ಸ್ಟಾರ್ಟಿಂಗ್ ಆಗಿದ್ದರೆ ಅದು ಕಂಟಿನ್ಯೂ ಮಳೆ ಆಗಿ ಓವರ್ ಮಾಯ್ಸರಾಗಿ ಇದಾಗಿದೆ. ಲೆವೆಲ್ ಜಾಗದಲ್ಲಿ ಇರುವಂಥದ್ದು ಎಲ್ಲ ಕೊಳ್ತೋಗಿರುತ್ತೆ, ಸ್ವಲ್ಪ ವಾರಡಿ ಜಾಗ ಇರೋದ್ರಲ್ಲಿ ಉಳ್ಕೊಂಡಿರುತ್ತೆ.
ಆ, ಈ ವರ್ಷ ಏನು ವಿಪರೀತ ಮಳೆ, ಆ, ವರ್ಷಕ್ಕೆ ಏನಾಗ್ತಿತ್ತು ಅದರ ಡಬಲ್ ಮಳೆ ಆದ ಕಾರಣ ಆ, ಒಳ್ಳೆ ಮೆಣಸು ನಮ್ಮದು ತುಂಬ ಕಷ್ಟದ ಪರಿಸ್ಥಿತಿ ಉಂಟು. ಯಾಕೆಂದರೆ ಮಳೆ ಒಂದು ಲಿಮಿಟ್ ಉಂಟು, ಅದು ಜಾಸ್ತಿ ಬಂದು ಆ, ಮ- ಗಿಡ ಏನು ಈಗ ಆಗ್ತಿಲ್ಲ. ಈಗ ಬಿಸಿಲು ಮಧ್ಯದಲ್ಲಿ ಬಿಸಿಲು ಶುರುವಾಯಿತು, ದಿನಕ್ಕೆ ಒಂದೊಂದೇ ಎರಡೆರಡು ಗಿಡ ಅರಿಶಿಣ ಹಳದಿ ರೋಗಕ್ಕೆ ಟರ್ನ್ ಆಗ್ತಾ ಉಂಟು. ಆ, ಜ ಜನಗಳಿಗೆ ಇನ್ ಟೈಮಲ್ಲಿ ಸ್ಪ್ರೇ ಮಾಡಲಿಕ್ಕೂ ಆಗಲಿಲ್ಲ. ಬಾಕಿ ಏನಾದ್ರು ಇದು ಮಾಡಿ ಬಾಕಿ ಮಾಡ್ಕೊಳ್ಳೋಂತಂದರೆ ಸ್ಪ್ರೇ ಮಾಡಿದ್ದು ಸರಿಯಾಗಲಿಲ್ಲ, ಮಳೆ ವಿಪರೀತ ಇದ್ದ ಕಾರಣ ಸ್ಪ್ರೇ ಮಾಡಲಿಕ್ಕೆ ಆಗಲಿಲ್ಲ. ಈಗ ಬಿಸಿಲು ಈಗ ಬಿಸಿಲು ಸಡನ್ ಬಿಸಿಲು ಶುರು ಆಗುಂಟು, ಗಿಡಗಳು ಒಂದೊಂದೇ ಹೋಗ್ತಾ ಉಂಟು. ಆ, ಮೆಣಸಿಗೆ ರೇಟ್ ಬರೋತ್ತಿಗೆ ಮೆಣಸು ಬಳ್ಳಿ ಎಲ್ಲ ಹೋಗ್ತಾ ಉಂಟು. ಏನು ಮಾಡೋದಂತ ಗೊತ್ತಾಗ್ತಿಲ್ಲ ರೈತರಿಗೆ.
ಕಾಳುಮೆಣಸಿನ ಬೆಲೆ ಏರಿಕೆಯಾಗಿದ್ದು ರೈತರಲ್ಲಿ ಸಂತಸ ಮೂಡಿಸಿತ್ತು. ಬೆಲೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ಕಾಳುಮೆಣಸು ಇಳುವರಿ ಹೆಚ್ಚುವ ಹೊತ್ತಲ್ಲಿ ಬಳ್ಳಿಗಳು ಸಾಯುತ್ತಿರೋದು ಬೆಳೆಗಾರರ ಆಸಕ್ತಿ ಕುಂದಿಸಿದೆ. ಕಳೆದ ಕೆಲ ವರ್ಷಗಳ ಹಿಂದೆ ಐನೂರರ ಗಡಿ ದಾಟದೇ ಉಳಿದಿದ್ದ ಕರಿಮೆಣಸು ಇತ್ತೀಚಿನ ವರ್ಷಗಳಲ್ಲಿ ಬೆಲೆ ಹೆಚ್ಚಿಸಿಕೊಂಡಿದೆ. ಈಚೆಗೆ ಏಳ್ನೂರು ರೂಪಾಯಿ ಇದ್ದ ಬೆಲೆ ಕೊಂಚ ಇಳಿದಿದ್ದು, ಸದ್ಯ ಆರುನೂರ ಮೂವತ್ತರಿಂದ ಆರುನೂರ ಐವತ್ತು ರೂಪಾಯಿವರೆಗೆ ಮಾರಾಟವಾಗ್ತಿದೆ. ಹವಾಮಾನ ಬದಲಾವಣೆಯಿಂದಾಗಿ ವಿಯೆಟ್ನಾಂನಲ್ಲಿ ನಿರೀಕ್ಷಿತ ಉತ್ಪಾದನೆಯಾಗಿಲ್ಲ. ಜಾಗತಿಕವಾಗಿ ಕರಿಮೆಣಸಿನ ಉತ್ಪಾದನೆ ಕುಸಿದಿರೋದು ಭಾರತದ ಮೆಣಸಿಗೆ ಬೆಲೆ ಹೆಚ್ಚಲು ಕಾರಣವಾಗಿದೆ. ಈ ಬಾರಿ ಕೊಡಗಿನಲ್ಲಿ ಅತಿವೃಷ್ಟಿಯಿಂದಾಗಿ ಕಾಫಿಗೆ ಕೊಳೆರೋಗ ತಗುಲಿತ್ತು. ಆಗ ರೈತನನ್ನು ರಕ್ಷಿಸಲು ಇದ್ದ ಮತ್ತೊಂದು ಮಾರ್ಗ ಕಾಳುಮೆಣಸಿಗೆ ಬಂಪರ್ ಬೆಲೆಯೂ ಬಂದಿತ್ತು. ಆದರೆ ಅದಕ್ಕೂ ಕೊಳೆರೋಗ ಬಾಧಿಸಿದ್ದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಸರ್ಕಾರ ಬೆಳೆಹಾನಿ ಸಮೀಕ್ಷೆ ನಡೆಸಿ ಸೂಕ್ತ ಪರಿಹಾರ ಒದಗಿಸಬೇಕೆಂಬುದು ಬೆಳೆಗಾರರ ಆಗ್ರಹವಾಗಿದೆ.